ತಾವೆಲ್ಲರೂ ಕೂಡ ಭಾಳ ಉತ್ಸುಕತೆಯಿಂದ ಇವತ್ತಿನ ದಿವಸ ಇಟ್ನಾಳ ಗ್ರಾಮದ ಬದಲ ನಮ್ಮ ಗಂಟಿ ಸರ್ ಅವರಾಗಿರ್ಬೋದು ನಮ್ಮ ಜ್ಯೋತೆಪ್ಪಣ್ಣವರಾಗಿರ್ಬೋದು ನಿಜವಾಗ್ಲೂ ಅವರು ಮನುಷ್ಯನೊಳಗೆ ಯಾವ ಥರ ಐತಿಪಾ ಅಂತ ಕೇಳಿದ್ರೆ ಅವರು ಮುಗುಳ್ಕೋಡು ಗ್ರಾಮ ಗಂಟಿ ಸರ್ ಹಿಡ್ಕಲ ಗ್ರಾಮ ಹೌದು ಆ ಎರಡೂ ಊರುಗಳನ್ನು ತಮ್ಮ ವೈಯಕ್ತಿಕ ತಮ್ಮ ಸ್ವಂತ ಊರುಗಳನ್ನು ಬಿಟ್ಟು ಹೆಚ್ಚಾಗಿ ಇದು ಇಟ್ನಾಳ್ ಗ್ರಾಮ ಇದು ನಂದಿ ಹೆಮ್ಮೆಯಿಂದ ಹೇಳ್ಕೊಂಡವ್ರು ಯಾರಾದ್ರ ಅದು ನಮ್ಮ ಗಂಟಿಸರ ಮತ್ತು ನಮ್ಮ ಯತ್ನಿನ ಮನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಬೇಕಾದಂತಹ ವಿಷಯ ದಿವಸ ಇಟ್ನಾಳ ಗ್ರಾಮದವರು ಕೂಡ ಎರಡೂ ಮಕ್ಕಳಿಗೆ ಭೇದ ಭಾವ ಮಾಡಲಾರ್ದೆ ಎರಡೂ ಮಕ್ಕಳನ್ನ ಒಂದೇ ತಕ್ಕಡಿಯಾಗಿಟ್ಟು ತೂಗ ಮಾಡಿ ಎರಡೂ ನಮ್ಮ ಮಕ್ಕಳತ್ತ ತಿಳ್ಕೊಂಡು ಎರಡೂ ಮಕ್ಕಳಿಗೆ ಒಂದೇ ಪ್ರೀತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಅದು ಇಟ್ನಾಳ ಗ್ರಾಮ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾದಂತಹ ವಿಷಯದ ನನ್ನ ಆತ್ಮೀಯ ಹೌದು ತಮ್ಮೆಲ್ಲರ ಪ್ರೀತಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ ಹೇಳಿ ವಿಶೇಷವಾಗಿ ನಮ್ಮ ಎಲ್ಲಾ ಡಿ ಸಿ ಸಾಹಿಬ್ರನ್ನ ಫುಡ್ ಆಫೀಸರ್ ಗಳನ್ನ ಅನೇಕ ರೀತಿ ಸನ್ಮಾನ ಸತ್ಕಾರಗಳನ್ನ ಮಾಡಿದ್ರಿ ಮಾಡಿದ್ರಿ ಪ್ರೀತಿ ಅವತ್ತು ಕೂಡ ಚಿಕ್ಕ ಕಲಾವಿದರ ಮೇಲೆ ಇರಲಿ ಮಾತಾಡ್ತಕ್ಕಂಥ ಮಾತಿನಲ್ಲಿ ಏನಾದ್ರೂ ಕೂಡ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಎರಡೂ ಕಲಾವಿದರ ವತಿಯಿಂದ ಆಗಿರ್ತಾವೆ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ಆಗಿರ್ತಾವ ಆಗ್ತಾವ ಮಾತಿನ ಭರವಸೆ ಒಳಗ ನಂದು ಮಾತು ಗೆಲ್ತಂತೇಳಿ ಸ್ವಾಮಿ ಮಾಡ್ತಾರೆ ಯಾನ್ ಜಿ ಗಿಡ ಮಾತಾಡಿದಂಕ ಮಾತಾಡಿದ್ರು ಕೂಡ ಅದ ನಡೆಯಂಗಿಲ್ಲ ಸಕ್ಸೆಸ್ ಆಗಲಿಲ್ಲ ಅದು ಹೌದು ಎರಡು ಟೀಮ್ನವರು ಇದುವರೆಗೆ ಬಹಳ ಸುಂದರವಾಗಿ ಎರಡೂ ಮೇಳದವರು ಅಚ್ಚುಕಟ್ಟಾಗಿ ಶಿಸ್ತುಬದ್ಧಾಗಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರಿ ಈಗ ಮಾಳು ಹೇಳಿದಂಗ ಹಾಡೋದ್ರಲ್ಲಿ ಆಗಲಿ ಮಾತನಾಡೋದ್ರಲ್ಲಿ ಲೋಪ ದುಷ್ಕಳ ಆಗುವುದು ಸಹಜ ನಡಿ ಮನುಷ್ಯ ಎಡಗುದು ಸಹಜ ಹಾಂ ಅದಕ್ಕೆ ಎರಡೂ ಮೇಳದವ್ರು ಏನು ಮಾಡ್ಯಾರಪ್ಪ ಅಂತ ಯಾರು ಇನ್ನ ಯಾರೊಕ್ಕೂ ಕೂಡ ಯಾರು ರೊಕ್ಕ ನೋಡಿ ಓಕೆ ಸರ್ ಅದಕ್ಕೆ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಆಕೆ ಅವಿ ಬಂದ್ ನೋಡ್ ಸರ್ ಆಚ ಕಡೆ ನಸರಿನ ಕುರುಗೋಟ ಮಗಳು ಸರ್ ಕೈ ಮಾಡಿ ಹಾಡ್ತೈತಿ ಅದ್ ಈಗಿದ್ರಿ ಮನೆಯ ಯಾಕ್ರಿ ಯಾರಲ್ಲಿ ಯಾವ ವಿದ್ಯಾ ಯಾವಾಗ ಒಲತೆ ಹೇಳಕ್ ಬರ್ದಿಲ್ಲ ಅಂತ ವಿದ್ಯಾ ಯಾರಿಗ ಅದ ಏನೋ ಇಸ್ಲ್ಮಾನ್ ಧರ್ಮದೊಳಗ ಆ ಇಸ್ಲಾಂ ಧರ್ಮದೊಳಗ ಕುರುಗೋಟ್ ನಸರಿನಾಗ ಒಲದ ಹೌದು ಆಕಿ ಗಂಡ ಗಾಡಿಯಾ ಕುತ್ ಸರ್ ಹುಡುಗನ ತಗೊಳಾಕ್ ಸರ್ ಅವ್ ಪಾಪ ಮಾಲಕ್ ಮನೆಯಾಗದನು ರೀಪಾ ಮಾಲಕನ ಕರ್ಕೊಂಡ್ ಬರ್ಬೇಕಲ್ಲ ನೀ ಹೌದು ಈ ಚಾಂದ್ನಿ ಕಂಡರಿ ಓ ಹಿಂಗಾಗೈತಿ ಅದ ಹೌದು ಚಾಂದ್ನಿ ಕಂಡ ಯಾಕಿ ಹೆಸ್ರಿಗೆ ಏನಮ್ಮ ಚಾಂದನಿ ಚಾಂದನಿ ಚಾಂದ್ನಿ ಹೌದು ನೋಡಿ ಹೆಂಗ್ ಮಾಡ್ತೇತಿ ನೋಡೋದು ವಾ ವಾ ಎಲ್ ಇರ್ಲಿ ಇರಲಿ ಸಣ್ಣ ಹುಡುಗಿ ನೋಡ್ತಾರ ಅಷ್ಟ ಸಣ್ಣ ಹುಡುಗೀನ ಕರ್ಕೊಂಡು ಡೊಳ್ಳಿನ ಹಾಡ ಹಾಡಾಕತ್ತಾಳ ಅಂದ್ರ ಇದು ಸಾಮಾನ್ಯ ತೆಗದಲ್ಲಾ ಅವರೊಂದಿಗೆ ಬಹುಶ ನಾ ಒಂದು ಹಾಡ ಹಾಡ್ಸ್ಬೇಕತ್ ಮಾಡಿ ನೀವು ಏಳೇ ಸಿಗಲಿಲ್ಲ ನೆಕ್ಸ್ಟ್ ಹಾಡನು ಸರ ಕ್ರಾಂತಿವೀರ ಸಂಗೊಳಿ ರಾಯನ್ ಬದ್ದಲ್ ಅಕ್ಷತಾ ಮುತ್ತುರ ಅವ್ರು ಏನ ಹಿಂದೆ ಆಗಿರ್ತದಲ್ಲ ಆ ಸನ್ನಿವೇಶದ ಎಲ್ಲ ಕಾರ್ಯಕ್ರಮವನ್ನ ಅರ್ಕೆಸ್ಟ್ರಾದಾಗು ಯೂಟ್ಯೂಬ್ದಾಗ ತಾವೆಲ್ಲ ನೋಡಿದಿರಿ ಬಹಳ ಅದ್ಭುತವಾಗಿ ಪಾತ್ರ ಮಾಡ್ತಕ್ಕಂಥಕ್ಕೆ ಇನ್ನು ಅದರ್ ಡ್ರೆಸ್ ಹಾಕೊಂಡು ಮುಂದಿನ ಸರಿ ನಿನಗೆ ಹೇಳ ನೋಡುವ ಶರಗಾತಲ್ಲಿ ತುಂಬ ಹೊತ್ಕೊಂಡ್ ಚಂದಂಗ್ ಸೀರೆ ಉಟ್ಕೊಂಡು ಬಂದು ಈ ಕಾರ್ಯಕ್ರಮದಾಗ ಹಾಡಬೇಕತ್ತ ಜ್ಯೋತಾಪನ್ನ ಎತ್ತಿನ ಮನಿ ಅವ್ರು ನಿನಗೆ ಹೇಳ ಮುಂದಿನ ಸರಿ ನಿನಗೆ ಭಂಡಾರ ಕೊಟ್ರೆ ನೀ ಹೆಂಗ್ ಬರ್ತೀವಿ ಬಾಯೋ ನಿನಗೇನು ಹೇಳುದಿಲ್ಲ ಯಾಕಂದ್ರೆ ನೀ ಹಡದಿ ನಿಂದೆಲ್ಲ ಮುಗುದೀವ ಯಾಕಂತ ಕೇಳಿದ್ರಿಗ ಅದೇ ಕೇಳಿದ್ರ ಸರ್ ಬಹುಶಃ ಬಹಳ ಅನುಭವಸ್ತ್ರಿ ಅನುಭವದಾಗ ಫರ್ಕ್ ಅದ ಸರ್ ಹೆಣ್ಮಕ್ಳ ಬದಲಾ ಮುಗಳ ಸುಮಿತ್ರ ಮಾತಾಡ್ತಾ ಸರ್ ಹಂಗಿರ್ಬೇಕು ಹಿಂಗಿರ್ಬೇಕ ಮುತ್ತು ರಕ್ಷಾತನ ಹಂಗಿರ್ಬೇಕು ಹಿಂಗಿರ್ಬೇಕಂತ ಮಾತಾಡ್ತಾಳ ಇನ್ನ ಹಡ್ಲಿಗೇರಿ ಶಾಂತಾಕೂನು ಮಾತಾಡ್ತಾಳ ಹಂಗಿರ್ಬೇಕು ಹಿಂಗಿರ್ಬೇಕಿ ಏ ದೇವ್ರಿ ಇಬ್ಬರಿಗೆ ಲಕ್ಷ್ಮೀ ಮಾತಾಡ್ತಾಳ ಹಾಂಗಿರ್ಬೇಕು ಹಿಂಗಿರ್ಬೇಕಿ ಏ ಸಿದ್ಧವಾಗ ಅನುಭವ ಐತಿ ಆಕೆ ಮಾತಾಡ್ರೆ ನಡಿದೈತಿ ನಸರಿನಾ ನಡೀತೈತಿ ಅನುಭವತಿ ಸಿದ್ಧವಾಗ ಪೂರ್ಣ ಸಂಪೂರ್ಣ ಅನುಭವತಿ ಏನ್ ಮಾತಾಡೋ ಕೂಡ ನಡೀತದ ಇವರು ಇಲ್ಲದನು ಕೂಡ ಅವ ನಿಮಗೆ ಧನ್ಯವಾದಗಳು ಮಳು ಹೆಂಗ ಬಹಳ ಅನುಭವ ಪೂರ್ವಕವಾಗಿ ಮಾತನಾಡಿದಾರೆ ಅವರಿಗೆ ಅನಂತ ಅನಂತ ಅಭಿನಂದಗಳು ಸಲ್ಲಿಸಿ ಈಗ ಯಥಾ ಪ್ರಕಾರವಾಗಿ ಎರಡೂ ಮೇಳದವ್ರು ಕುಡ್ಕೊಂಡು ಎರಡೂ ಮೇಳದವ್ರು ಕುಡ್ಕೊಂಡು ಲಾಸ್ಟ್ಗೆ ಏನ್ ಮಾಡೋನು ಈಗ ನಮ್ಮ ಕಲಾವಿದರಾಗಿರ್ತಕ್ಕಂಥ ಹಿರಿಯರು ಯಾರ ಮಾರುತಿಯನ್ನ ಬೆಕ್ಕೇರಿ ಅವರು ಯೂಟ್ಯೂಬ್ ದವರು ಹಿರಿಯ ನಮ್ಮ ಭಾಗದಾಗ ಫಸ್ಟ್ ಸ್ಟಾರ್ಟ್ ಮಾಡಿದ ಯೂಟ್ಯೂಬ್ದವ್ರು ದ್ರು ಅವರ ಸರ್ ಅವ್ರ ನಂತರ ಈಗ ನೂರಾರು ಯೂಟ್ಯೂಬ್ದವ್ರನ್ನ ದ್ರನ್ನ ನೀವೆಲ್ಲ ರೆಡಿ ಮಾಡಿದೀರಿ ಮಾರುತಿ ಬೆಕ್ಕೇರಿ ಅನ್ನಾಗ ಎಲ್ಲಾ ಯೂಟ್ಯೂಬ್ ಪರವಾಗಿ ನಿನಗ ಅಭಿನಂದಿಗಳನ್ನ ಸಲ್ಲಿಸಿ ಈಗ ಅವ್ರು ಹೇಳಿದಾರಲ್ಲ ಯವ ಏನೇನು ಅವ್ ಏನೇನು ಹಾಕ್ತಿರಿ ಹಾಕಿರ್ತಮ್ಮ ಕೆಲವೊಂದು ವಿಷಯಗಳನ್ನ ಹಾಕುದಿರುದಿಲ್ಲ ಕೆಲವೊಂದು ವಿಷಯಗಳನ್ನ ಹಾಕೋದಿರಲಿಲ್ಲ ಹೇಳಿನಿ ಇರ್ಲಿ ಒಟ್ಟಾರೆಯಾಗಿ ಯಾಕಂತ ಕೇಳಿದ್ರೆ ಹೆಣ್ಣು ಮಕ್ಕಳು ಅಲ್ಲ ಹೆಣ್ಣು ಮಕ್ಕಳು ಸಬಲೆ ಅನ್ನೋದನ್ನ ಇವತ್ತು ಇವರು ತೋರ್ಸಿದ್ದಾರೆ ಸರ್ ಯಾಕೆ ನಿಮ್ಮ ಮನೆ ಒಳಗೆ ನಾವು ನೀವು ನೋಡೀವಿ ಹೆಣ್ಮಕ್ಳು ಎಲ್ಲಿರ್ತಾರೆ ತನ್ನ ನಾಡನ್ನ ಸುತ್ತ ಹಾಕಿರ್ತಕ್ಕಂಥ ಎರಡೂ ಮೇಳದವ್ರು ಕುಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಆ ವಿನಂತಿ ಸರ್ ಮಳು ರೊಕ್ಕ ಕೊಟ್ಟಾರ ನೋಡಿಯಾರ ನಮ್ಮ ತೊದಲು ಬಗ್ಗೆ ಮಾಳು ಅವರು ಆರ್ಕೆಸ್ಟ್ರಾ ಮಾಡಿದ್ದಾರೆ ಭಜನಾಪದ ಮಾಡಿದಾನ ನಾಡ ಮಾಡಿದೀರಿ ಮಾಳು ನಿನ್ನ ಕಲಿ ಹಿಂಗ ಓಕೆ ಮತ್ತ ಒಂದ್ ಸ್ವಲ್ಪ ಕರಿಗಾನ ಅಕ್ಷತ ಸ್ವಲ್ಪ ಫುಡ್ ಏನಾರ ವ್ಯವಸ್ಥೆ ಮಾಡ್ಬೇಕಂತ ವಿನಂತಿ ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಆತ್ಮೀಯ ನನಗಿರ್ತಕ್ಕಂಥ ಹಾಲುವನ್ನ ಇಟ್ನಾಳ ಈ ಈಟ್ನಾಳ್ ಗ್ರಾಮದ ಹಿರಿಯರು ಕೂಡ ಏನೋ ನಮ್ಮ ಊರಿಗೆ ನಮ್ಮ ತಂಗಿ ಬಂದ ತಿಳ್ಕೊಂಡು ಆಶೀರ್ವಾದ ರೂಪಾಯಿಗೆ ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ ಅವ್ರಿಗಾದ್ರು ಬೀರ್ ದೇವರ ಮಳಿಂಗ್ರೆ ಮುಗಿಸಿದ್ದ ಸೋಮಲಿಂಗಲ್ಲಿ ಹೊಸವಡಿ ಬೀರಾಣ ದೇವರ ಲಕ್ಷ್ಮೀ ತಾಯಿ ಅವರು ಮಾಡುವಂಥ ಕಾರ್ಯದಲ್ಲಿ ಒಂದು ಕೈಲಿ ಬೆಳ್ಳಿ ಒಂದು ಕೈಲಿ ಬಂಗಾರ ಕೊಟ್ಟು ಅಪ್ಪಾಲದಲ್ಲಿ ಈ ಹಣವನ್ನು ಸ್ವೀಕಾರ ಮಾಡುತ್ತೇನೆ ಅದೇ ರೀತಿಯಾಗಿರ್ತಕ್ಕಂಥ ಕೊತವಾಲ್ ಸೇವಕರಾಗಿರ್ತಕ್ಕಂಥ ಬಸವರಾಜ್ ಅವರು ಕೂಡ ನೂರ ಒಂದು ರೂಪಾಯಿ ಕೊಟ್ಟರು ಬಸವರಾಜ್ ಸ್ವೀಕಾರ ಮಾಡ್ಬೇಕಂತ ಹೇಳಿ ಅದನ್ನ ಮಾಡ ಸ್ವೀಕಾರ ಮಾಡ್ಬೇಕು ಯಾವ ಪ್ರೀತಿಯ ಮುಗ್ಧ ಜೀವಿ ಸರಳ ಜೀವಿ ಎಲ್ಲರೊಂದಿಗೆ ಬಹಳ ಆತ್ಮೀಯವಾಗಿರ್ತಕ್ಕಂಥ ನಮ್ಮ ಬಸವನವರು ಕೂಡ ಆ ಒಂದು ಕೋತ್ವಾಲ್ ಕುದುರೆಯ ಮಾಲಕರಾಗಿರ್ತಕ್ಕಂಥ ಕೂಡ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ ಅವರ ಆಶೀರ್ವಾದ ಸದಾ ಸಂಘದ ಮೇಲೆ ಇರಲಿ ಅವ್ರಿಗೆ ಕೂಡ ಲಕ್ಕೋತಾಯಿ ತಾಯಿ ದೇವರ ಆಶೀರ್ವಾದ ಇರಲಿ ತೊಂದರೆ ಇರಲಿ ಬೆಳಕಿರೋದು ಸರ್ ಮಂಗಳ ರೀ ತಮ್ಮ ಹಾಂ ಸರ್ ಮಂಗ